ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! World tiger Narendra Modi ji ki, Shri Deve Gowda ji ki, Bharat Mata ki.
ನಮ್ಮ ವೆಂಕಟೇಶ್, ನಮ್ಮ ಅಂಬರೀಶ್ ಅಣ್ಣವರು, JDSನ ಯುವ ನಾಯಕರಾದಂಥ ಸತೀಶ್ ಗೌಡರು, ಮತ್ತೆ ಎಲ್ಲ ನಮ್ಮ ಯುವ ನಾಯಕರಾದಂಥ ಶಿವು, ಬಿಂದು, ನಮ್ಮ ಟೌನ್ ಅಧ್ಯಕ್ಷರಾದಂಥ
ಆತ್ಮೀಯ ಬಂಧುಗಳೇ ಮತ್ತು ಆತ್ಮೀಯ ಪತ್ರಕರ್ತ ಮಿತ್ರರೇ, ಇವತ್ತಿನ ದಿವಸ ಬಿಹಾರದ ವಿಧಾನಸಭಾ ಚುನಾವಣೆ ಏನು ನಡೀತೋ ಅದರಲ್ಲಿ NDA ಮೈತ್ರಿಕೂಟ ಅತ್ಯಂತ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಇದು ನರೇಂದ್ರ ಮೋದಿಯವರ ಒಂದು ನಡೆ ಏನಿದೆ, ಭಾರತ, ಭವ್ಯ ಭಾರತ ಮತ್ತು ಅಖಂಡ ಭಾರತದತ್ತ ನಮ್ಮ ನಡೆ ಅನ್ನತಕ್ಕಂಥದ್ದು ಮತ್ತು ನಾವೆಲ್ಲ ಒಂದು, ನಾವೆಲ್ಲ ಸಮ, ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದಕ್ಕೆ ಎಲ್ಲ ಬಿಹಾರಿ ಮತದಾರರು ಒಟ್ಟಾಗಿ ಒಂದಾಗಿ NDA ಮೈತ್ರಿಕೂಟವನ್ನ ಬೆಂಬಲಿಸಿ ಗೆಲ್ಲಿಸಿದ್ದಕ್ಕಾಗಿ ಇಡೀ ದೇಶಾದ್ಯಂತ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದರಲ್ಲಿ ಬಂಗಾರಪೇಟೆ ಪಟ್ಟಣದ ಎಲ್ಲ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿಗೆ ನಮ್ಮ ಬಂಗಾರಪೇಟೆಯ ಜನತೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ವಿಜಯೋತ್ಸವವನ್ನು ಆಚರಿಸಿ ನಾವು ಕೊಂಡಾಡ್ತಾ ಇದ್ದೇವೆ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ!
ಬಂಗಾರಪೇಟೆ ತಾಲೂಕು ಮತ್ತು ನಗರ ಘಟಕದ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು JDSನ ಪಕ್ಷದ ಮುಖಂಡರಿಗೆ ನಮ್ಮ ತಾಲೂಕು ಘಟಕದ ಪರವಾಗಿ ವಂದನೆಗಳು ಅರ್ಪಿಸ್ತಾ ಇದ್ದೀವಿ. ಸಿಹಿ ಹಂಚೋದ್ರ ಮುಖಾಂತರ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಸಿಹಿ ತಗೊಂಡು ಎಲ್ಲರೂ ಹೋಗ್ಬೇಕಂತ ಹೇಳ್ಬಿಟ್ಟು ಪತ್ರಕರ್ತರಿಗೂ ಸಹ ವಂದನಾರ್ಪಣೆ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.